ಏನು ಹಿಂಗೆ ರೆಡಿ ಆಗಿದ್ರು ಹೋಗಕ್ಕೆ ಎಲ್ಲಿಗೆ?
ಯಾವ್ದೋ ಮದುವೆ ಐತೆ ಹೋಗೋಣ ಅಂತ.
ಹಾಂ, ಯಾರ್ದು?
ಮದುವೆ ಯಾವುದೋ ಒಂದು ಇತ್ತು.
ಯಾರ್ದೋ ಒಂದಿತ್ತು, ಅವ್ರ ಹೆಸರು ನಮಗೆ ಗೊತ್ತಿಲ್ಲ.
ಆಮೇಲೆ ಹಂಗೂ ದಾರ್ಯಾಗ ಹೋಗೋಣ ಸುಮ್ಮನಿರ್ರಿ ಅಂತ ಅಂದ್ಬಿಟ್ರೆ ನೀವು ಸುಮ್ಮನೆ.
ಹೌದಾ? ಇದು ಬೇರೆ ರೆಡಿ ಆಗ್ಬಿಟ್ಟದ ಇಲ್ಲಿ ಪಿಳ್ಳೆ. ಡಾರ್ಲಿಂಗು ಏನದು?
ಅಲ್ಲೊಂದು ನಾಮಕರಣ ಇತ್ತು, ಹೋಗೋಣಂತ ಹೊರಟೆಯಾ?
ಹಾಂ, ಏನು ಹೊಸ ಸೀರೆ ಬೇರೆ ಹಾಕೊಂಬಿಟ್ಟಿದ್ದಿ ಮದುವೆ ಆಕ?
ನೀ ಬಿಲ್ಲು ಬಿಲ್ಲು ಹ್ಞೂ ನಾಮಕರಣ.
ಏಯ್ ನಿನ್ನ ನನ್ನ ಮದುವೆ ಅಂತಲ್ವಾ ಕೊಟ್ಟಿದ್ದು ಅವ್ರ ಸೀರೆ?
ಹ್ಞೂ, ನಮಗೆಲ್ಲವ ಮನೇಲಿ ಪೂಜೆ ಪುನಸ್ಕಾರ ಕೊಟ್ಟದ್ದು.
ನಿಮಗೆಲ್ಲ ಏನಂತ ಕೊಟ್ಟಿದ್ದು ಲಕ್ಷ್ಮಮ್ಮ? ನನ್ನ ಡಾರ್ಲಿಂಗ್ ಮದುವೆ ಅಂತ ತಾನೇ ನಾನು ಕೊಟ್ಟಿದ್ದು.
ಹ್ಞೂ
ಕಮಲಮ್ಮ
ಹ್ಞೂ, ಡಾರ್ಲಿಂಗ್ ಮದುವೆ.
ಕೇಳೋ, ಬಂದ್ಬಿಡಿ ಎಲ್ಲರೂ.
ಹಾಂ,
ಆಯಿತು. ಯಾವತ್ತು ಮದುವೆ
ಇದು ಯಾವಾಗ ಹೂ ಅಂತದ ಅವಾಗ
ಎಷ್ಟು ದಿವ್ಸಕ್ಕೆ ಇಟ್ಕೊಂಡಿರೋದು?
ಹೇಳ್ರಿ.
ಕೇಳ್ರಿ.
ಡೇಟ್
ನೋಡು ಹೊಸ ಸೀರೆ ಹೆಂಗೆ ಕೊಡ್ಸಿದೀನಿ ಎಲ್ಲರಿಗೂ.
ಅಲ್ಲ, ಡೇಟ್ ಇಕ್ಕೊಳ್ರಿ ಮತ್ತೆ.
ಡೇಟ್ ಬೇಕಲ್ಲ.
ಅನ್ಮಕ್ಕ ಏನು ನೋಡಿ ಕೇಳು, ವಿಚಾರಣೆ ಮಾಡು. ಬಾಯಿಲಿ ಹತ್ರ ಬೈಲಿ, ಇಲ್ಲಿ ಹತ್ರ ಬಾಯಿಲಿ
ನಮಗೆ ಎಲ್ಲ ಅಡಿಕೆ ಸಿಗ್ತದೆ, ಬಂಗಾರದ ಊಟ ಸಿಗ್ತದೆ.
ಕೇಳು. ಇಂಥ ಒಳ್ಳೆ ಹುಡುಗ ಸಿಗ್ತಾರ ಅಂತ ಕೇಳು.
ಮದುವೆಕ
ಹಾಂ
ಯಾವಾಗಲೂ ಒಂದು ಮದುವೆ,
ಒಪ್ಗೆನಾ?
ಹಾಂ
ಒಪ್ಗೆನಾ? ಹ್ಞೂ.
ಕೇಳು ಕೇಳು, ಹುಡುಗ ಒಪ್ಗೆನಾ ಅಂತ ಕೇಳು.
ನಾನೇ ಕೇಳ್ತೀನಿ, ಯಾವಾಗಲೂ ಒಂದು ಮದುವೆ ಹೇಳು, ನನ್ಗೆ ಹೇಳು, ಯಾರಿಗೂ ಬೇಡ.
ವಸಂತಕ್ಕೆ ಬರಲಿ.
ವಸಂತಕ್ಕ, ವಸಂತಕ್ಕೆ ಬಂದ್ಮೇಲೆ
ಹಾಂ, ವಸ ಏ ಅವ್ರ ಅಮ್ಮ, ಅವ್ರ ಅತ್ತೆ, ಅವ್ರ ಅತ್ತೆ.
ನಮ್ಮ ಅತ್ತೆ, ಓಹೋ ನಮ್ಮ ಅತ್ತೆ ಹೆಸ್ರು ಜ್ಞಾಪನ ಐತೆ ಕಣಮ್ಮ, ಪರವಾಗಿಲ್ಲ.
ಹಾಂ
ಹಾಂ
ಹಂಗಾದ್ರೆ ಮದುವೆ ಆಗಲ್ಲ ನಮ್ಮ ಡಾರ್ಲಿಂಗು. ಕೊಡ್ಸಿದ್ದೆಲ್ಲ ವೇಸ್ಟ್ ಆಯ್ತು ಸೀರೆ.
ಎಷ್ಟು
ಹ್ಞೂ
ಹ್ಞೂ,
ಬಾಯ್ ಟಾಟಾ ಶಿವ,
ನೀನು ಟಾಟ ಮಾಡು.
ಮಾಡ್ಬಿಡು, ಟಾಟ ಮಾಡು ನೀನು.
ಟಾಟಾ.
ಬಾಯ್ ಬಾಯ್.
ಎರಡು ಕಾಯಿ
ಏಯ್,
ಹಾಂ, ಇಲ್ಲ ಅವ್ರ ಕೈ ಇಲ್ಲ, ಅವ್ರಿಗೆ ಅಡ್ಗೈ ಗಂಗದಪ್ಪಂಗೆ.
ತಿಗತ್ತೊಳಕ
ಬಲಗೈ ನಂದು.
ಎಡಗೈ ಮಾಡಬಾರ್ದು
ಹಾಂ,
ಈ ಕೈ ಮಾಡು.
ಯಾವತ್ತುವೆ.
ಇಲ್ಲ ಇಲ್ಲ,
ಅದೇನದು ಆ ಕೈಯಾಗೆ?
ಆಚೆ ಕೈಗೆ ಹಿಡ್ಕೊ.
ನೀನು ಪೆಪ್ಪರ್ಮೆಂಟಲ್ಲಿ
ನೀನು ನನ್ನ ಹೋಗದೆ.
ಅಯ್ಯೋ,
ದೇವ್ರಿಗೆ ಹಾಕೊಂಬಿಟ್ಟ.
ಹ್ಞೂ,
ಏ ತಿನ್ನ ಬಟ್ಟಲ ಇಳ್ಕೊಂಡು ಬಿಡ್ತೀನಿ,
ಅದ್ಯಾಕೆ ಇಲ್ಲಿ ಬರ್ತದೆ?
ಒಂಚಗಡ್ಡಿ ತಂದು ಚುಚ್ಚಿ ಬಿಡ್ತೀನಿ ನಿನ್ನ.
ಇಲ್ಲ ಇವ
ಯಾರಾದ್ರೂ ಚುಚ್ಚಿಬಿಟ್ಟು ನನ್ನ ಮೇಲೆ ಬಂದು
ಸ್ನೇಹಿತರೆ, ಜನಸೇವಕ ಆಶ್ರಮದಲ್ಲಿ ಈ ಥರ ಇರ್ತಾರೆ ನೋಡಿ
ಆ ಕೈಗೆ ಹಿಡ್ಕೊ.
ತಾಯಂದಿರು. ಅಲ್ಲೊಂದಿಬ್ರು ಅವರೇ ತಾಯಂದಿರು ಕೂತವ್ರು ನೋಡ್ರಿ ಪಾಪ. ಇಲ್ಲಿ ಗಂಡು ಮಕ್ಕಳೆಲ್ಲ ನೋಡಿ ಮಲಗಿದ್ದಾರೆ.
ಅದೇ ಬಾಯಿಗೆ ಕುಂತ
ಇದು ನಮ್ಮ ಸಣ್ಣ ಆಶ್ರಮ.
ತಿಮ್ಮಟ.
ಸಣ್ಣದೇನಲ್ಲ, ದೊಡ್ಡದೇ. ಇಷ್ಟು ಜನ ನೋಡ್ಕೋಬೇಕಂದ್ರೆ ತುಂಬ ಕಷ್ಟ. ದಯವಿಟ್ಟು ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಇಲ್ಲಿರ್ತಕ್ಕಂಥ ದೇವರ ಮಕ್ಕಳಿಗೆ ನಿಮ್ಮ ಕೈಯಲ್ಲಾದ ಸಹಾಯ ಮಾಡಿ. ಈ ವಿಡಿಯೋ ದಯವಿಟ್ಟು ಶೇರ್ ಮಾಡಿಕೊಡಿ.
ಕೊಡಿಲಿ.
ನೋಡಿ, ದಿನನಿತ್ಯ ಮಲಗೋದು ಜಾಗ ಇದೆ ನಮ್ಮ ಆಶ್ರಮದಲ್ಲಿ. ಇವರು ಹೆಣ್ಮಕ್ಳು ರೆಡಿಯಾಗೆಲ್ಲ ಹೊಂಟಿದ್ದಾರೆ ನನ್ನ ಬಿಟ್ಟುಬಿಟ್ಟು. ನೋಡ್ರಿ, ಹೇಳ್ದೆ ಕೇಳಿದೆ ಹೆಂಗೆ ರೆಡಿಯಾಗಿದ್ದಾರೆ ನೋಡ್ರಿ.
ಯಾರು ರೆಡಿಯಾಗಿ ಕೇಳಿದ್ದಿದ್ದೇನಾ? ಪಾರ್ವತಿ ನಮ್ಮ ಡಾರ್ಲಿಂಗಾ?
ಹ್ಞೂ.
ಏನು ಎಲ್ಲಿಗೆ ಎಲ್ಲಿಗೆ ಡಾರ್ಲಿಂಗು ರೆಡಿಯಾಗಿ ಕೇಳಿದ್ದು?
ದಾಳಿ ನಮ್ಮದು ಮದುವೆ
ಹಾಂ, ಎಲ್ಲಿ ಬಾ ಗಂಗಾ ಹೊಸ ತನಕ ಬರಲಿ ಅಂತ ಹೇಳಿಲ್ಲ.
ಹೌದಾ?
ಹ್ಞೂ.
ನಮ್ಮದು ಮದುವೆ ಹೋಗೋಣ ಅಂದರು, ನಾವು ರೆಡಿ.
ಹಾಂ, ನೋಡ್ರಿ. ಓಕೆ, ಟಾಟಾ, ಬಾಯ್ ಬಾಯ್. ಹೋಗ್ಬಿಟ್ಟು ಬನ್ನಿ, ಒಳ್ಳೇದಾಗಲಿ ಎಲ್ಲರಿಗೂ. ಬಾಯ್ ಬಾಯ್ ಪಾರ್ವತಿ, ನನ್ನ ಡಾರ್ಲಿಂಗು.
ಹ್ಞೂ, ಹೇಳು.
ಬಾಯ್, ಟಾಟಾ.
ಮಾ ಕೈ ಮುಗಿರಮ್ಮ.
ಸಾ ತಪ್ಪಲ.
ಹಾಂ ಹಾಂ, ಚಪ್ಪಾಲೆ ಚಪ್ಪಾಲೆ.
ಹಾಂ, ತಪ್ಪಲ.
ಹೆಂಗೆ?